This is an A rated film. ಆಮೇಲೆ ಜಾಸ್ತಿ ಕ್ಲಾಸ್, ಇದು ತುಂಬ ಕ್ಲಾಸ್ ಪೀಪಲ್ಗೆ, ಕ್ಲಾಸ್ ಆಡಿಯನ್ಸ್ಗೆ ಇದು ತುಂಬ ಲೋಕಲ್ ಅಂತ ಅನ್ನಿಸ್ಬೋದು. ಉಗಿಸ್ಕೋತೀನಿ ಪಕ್ಕ, ಮಕ್ಕ ತುಂಬ ಉಗಿಸ್ಕೋತೀನಿ. ಯಾಕಂದರೆ ಮಾಡ್ತಾರೆ ದುನಿಯಾ ವಿಜಯ್ ಅವರು. I love his energy. ಸಖತ್ತು ಒಂಥರ ಡೆಡಿಕೇಶನ್ ಇದೆ ವ್ಯಕ್ತಿಗೆ. ಇಲ್ಲಿ ನಾವು ಹೋಗಿದ್ದ ಥಿಯೇಟ್ರಲ್ಲಿ ತುಂಬ ಜನ ಈ ಹುಡುಗರೆಲ್ಲ ಬರ್ತಾರಲ್ಲ, ಒಂದು 10 ಜನ 20 ಜನ ಹುಡುಗರು ಬಂದ್ಬಿಡ್ತಾರೆ. ಅವ್ರು ಜೋರ್ ಜೋರಾಗಿ ಮಾತಾಡೋದು.
Oh, so hello, welcome back to another vlog. So ವ್ಲಾಗ್ನ ಏನಪ್ಪ ನೈಟಲ್ಲಿ ಶೂಟ್ ಮಾಡ್ತಾ ಇದ್ದೀವಿ ಅಂತ ಅನ್ಕೊಬೋದು. ಈಗ ಹೆವಿ ಟ್ರಾಫಿಕ್ ಇದೆ ಗುರು, ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಎಸ್, ಇವಾಗ ಈ ಥರ ಕ್ಯಾಮ್ರಾ ಇಟ್ಟು ಫ್ಲ್ಯಾಶ್ ಆನ್ ಮಾಡಿ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ಫ್ರೇಮ್ ಹೆಂಗೆ ಬರ್ತಿದೆ ಅಂತ ಹೇಳ್ಬಿಟ್ಟು. So we are going for a movie, Bheema ತೀರದಲ್ಲಿನ ಭೀಮಾನ ಅಷ್ಟೇನಾ?
ಭೀಮಾ ಭೀಮಾ ತೀರದಲ್ಲಿ ಹಳೇದು, ಅದು ದುನಿಯಾ ವಿಜಯ್ ಇದ್ದಾನೆ, ದುನಿಯಾ ವಿಜಯ್ ಇದ್ದಾನೆ.
ಹಳೆ ಮೂವಿ ಬಂದಿದ್ದಲ್ಲ ಭೀಮಾ ತೀರದಲ್ಲಿ ಅಂತ, ಅದಕ್ಕೆ ನಂಗೆ ಕನ್ಫ್ಯೂಸ್ ಆಯಿತು.
ಹಾಂ, ಇದು ಜಸ್ಟ್ ಭೀಮಾ
ನಾ ಏನಕ್ಕೆ ಎರಡು ಒಂದೇ ಟೈಟಲ್ ಇಟ್ಟಿದ್ದಾರಪ್ಪ? ಏನೋ ಭೀಮಾ ತೀರ.
ಒಂದೇ ಥಿಯೇಟರ್ ಎಲ್ಲ ಆಯ್ತು ಅದು. ಭೀಮಾ ತೀರದಲ್ಲಿ ಅದು ಊರ ಹೆಸರು ಕಣೆ ಅದು.
ಓಕೆ, ಭೀಮಾ ತೀರದಲ್ಲಿ ಊರ ಹೆಸರು ಭೀಮಾ, ಒಂದು ಹೆಸರು ಅಷ್ಟೇ.
ಇದು ಭೀಮಾ ಅಷ್ಟೇ, ಇದೇ ಬೇರೆ ಅದೇ ಬೇರೆ.
ಸೊ ಇವತ್ತೇ ರಿಲೀಸ್ ಆಗಿರೋದು ಮೂವಿ, ಅಂದರೆ ಫ್ರೈಡೇನೇ ಮೂವಿ ರಿಲೀಸ್ ಆಗಿರೋದು. ಸೊ ಬಟ್ ನೋಡೋಣ ಹೆಂಗಿದೆ ಅನ್ ಮೂವಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಸ್ವಲ್ಪ ಟೈಮ್ ಪಾಸ್ಗೆ. ಆ್ಯಕ್ಚುಲಿ ಮೂವಿ ಏನಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದು ಅಂದರೆ, ಗೌತಮ್ ನಾಯ್ಡು ಅವ್ರು ಸ್ಟೋರಿ ಹಾಕಿದ್ರು. ಅವ್ರು ಯೂಶ್ವಲಿ ಯಾವುದಾದ್ರು ಹೊಸ ಮೂವಿ ಬಂದರೆ ಸ್ಟೋರಿ ಹಾಕ್ತಾರೆ, ಹೆಂಗಿದೆ ಏನೋ ಅಂತ. ಚೆನ್ನಾಗಿದೆ ಅಂತ ಹಾಕಿದ್ರು. ಸೊ ಹೋಗಿ ನೋಡೋಣ ಹೆಂಗಿದ್ರು ಫ್ರೀ ಇದ್ದೀವಿ ಅಂತ.
ಆ್ಯಕ್ಚುಲಿ ಫಸ್ಟ್ ಹಾಫ್ಗೇನೋ ಹಾಕಿದ್ದ, ಈ ಮೂವಿ ಹೆಸರು ಡ್ರಗ್ಸ್ ಅಂತ ಇಡಬೇಕಾಗಿತ್ತು ಅಂತೆಲ್ಲ ಹಾಕಿದ್ದ.
ಡ್ರಗ್ಸ್ ಅಂತ ಇಡಬೇಕಿತ್ತು.
Wait for my second half review ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಸ್ಟೋರಿಗೆ ವೆಯ್ಟ್ ಮಾಡ್ತಾ ಇದ್ರಿ. ಆಮೇಲೆ ನೆಕ್ಸ್ಟ್ ಸ್ಟೋರಿಲಿ ಸಾಕಾತಾಗೈತಾ ಗುರು, ಆಲ್ the best ಹಂಗೆ ಹಂಗೆ ಅಂತ ಹಾಕಿದ್ರು.
ಹಾಂ,
ಒಳ್ಳೆ ಮೆಸೇಜ್ ಇದೆ ಅಂತ ಹಾಕಿದ್ರು. ಸೊ ಬಿಡು ಮತ್ತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಎಸ್ ಎಸ್, ನಾವು ಕೂಡ ಸ್ವಲ್ಪ ಮೂವಿ ಫ್ರೀಕ್ಸ್. ಚೆನ್ನಾಗಿರೋ ಮೂವಿ ಬಂದಿದೆ ಅಂತ ಹೇಳಿದ್ರೆ ಹೋಗ್ಬೇಕು ಅಂತ ಇಷ್ಟ ಆಗುತ್ತೆ.
ಇನ್ನೊಂದೇನಂದರೆ ದುನಿಯಾ ವಿಜಯ್ ಅವ್ರದ್ದು ರೀಸೆಂಟ್ ಫಿಲಮ್ಸ್ ಎಲ್ಲ ಚೆನ್ನಾಗಿದೆ.
ಸಲಗ,
ಸಲಾಗ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ನಾ ಸಲಗ ಹೋಗಿದ್ವಲ್ಲ ಥಿಯೇಟರ್ಗೆ?
ಹಾಂ ಹಾಂ ಸಲಾಗ ಥಿಯೇಟ್ರಲ್ಲಿ ನೋಡಿದ್ದು.
ಎಸ್, ಸಲಗಾನು ಆ್ಯಕ್ಚುಲಿ ಥಿಯೇಟ್ರಲ್ಲೇ ನೋಡಿದ್ದು. ಸೊ ನಾವು ಆ್ಯಕ್ಚುಲಿ ಈವ್ನಿಂಗ್ ಶೋ ಹೋಗೋಕೆ ಇಷ್ಟಪಡ್ತೀವಿ, ಯಾಕಂತ ಹೇಳಿದ್ರೆ ಫುಲ್ ಡೇ ವೇಸ್ಟ್ ಆಗಲ್ಲ ಅಂತ. ನನ್ನ ಲಾಜಿಕ್ ಅಲ್ಲ, ಇವ್ರ ಲಾಜಿಕ್ ಅದು ತಾನೇ ದೀಪು? ಬೆಳಗ್ಗೆ ಶೋ ಹೋಗೋದ್ರೆ ಫುಲ್ ಡೇ ವೇಸ್ಟ್ ಆಗುತ್ತೆ ಅಂತ.
ಯಾ ಒಂದು ರೇಂಜಿಗೆ ಹೌದು. ಹಾಂ, ಈವ್ನಿಂಗ್ ಹೋದರೆ ಬೆಟರು.
ಸೊ ಬೆಳಗ್ಗೆ ಶೋ ಹೋಗೋದ್ರೆ ಬೆಳಗ್ಗೆ ಶೋ, ಆಮೇಲೆ ಲಂಚ್, ಆಮೇಲೆ ಹಂಗಂಗಂಗೆ ಫುಲ್ ಈವ್ನಿಂಗ್ ಆಗೋಗಿ ಡೇ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ.
ಫುಲ್ ಡೇ ಕನ್ಸ್ಯೂಮ್ ಆಗಿಬಿಡುತ್ತೆ. ಸೊ ಇವಾಗ ಹೋದರೆ ಈಸಿಯಾಗಿ ಬಂದ್ಬಿಡ್ಬೋದು ಪಟಾರ ಅಂತ ವಾಪಸ್.
ಜಾಸ್ತಿ ಮೂವಿ ಡೇಟ್ಸ್ ಆಯಿತು ನಾವು ಹೋಗೋದು ದೀಪು. We should.
Night show ಹೋಗೋದು ಇನ್ನೂ better, but next day ಮಾರ್ನಿಂಗಿಗೆ ಪ್ರಾಬ್ಲಮ್ ಆಗುತ್ತೆ.
But ನಿದ್ದೆ, ನಾಳೆ ಇವ್ರಿಗೆ ಕೆಲಸ ಇದೆ, ಸೊ ಆಗಲ್ಲ ನೆಕ್ಸ್ಟ್ ಡೇ. ಸೊ ಈ ವಿಡಿಯೋನ ಆದಷ್ಟು ಬೇಗ ಹಾಕ್ತೀನಿ, ಅಂದರೆ ಮೋಸ್ಟ್ ಪ್ರಾಬಲಿ ಸ್ಯಾಟರ್ಡೇನೇ ಹಾಕ್ತೀನಿ. ನೋಡೋಣ ಹೆಂಗಿರುತ್ತೆ ಅಂತ. ನೀವು ಯಾರಾದರೂ ಇಷ್ಟರಲ್ಲಿ ಮೂವಿ ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಹೇಳಿರಿ, ನಾವು ಹೋಗಿ ನೋಡ್ಕೊಂಬಂದು ಹೇಳ್ತೀವಿ. ಆಬ್ವಿಯಸ್ಲಿ ನಾವು ಹೋಗ್ತಿರೋದು ನೆಕ್ಸಸ್ ಮಾಲ್ಗೆ 7:10 ಶೋ.
ಆ್ಯಕ್ಚುಲಿ ದರ್ಶನ್ ಅವ್ರು ಜೈಲಿಗೆ ಹೋದ್ಮೇಲೆ ಒಂದು ಒಬ್ಬರು ದೊಡ್ಡ ಸ್ಟಾರ್ದು ಬರ್ತಾರ ಮೂವಿ ಅಂದರೆ ಇದೇ ಅನ್ಸುತ್ತಲ್ವಾ?
ಇಲ್ಲ,
ಯಾವ್ದು ಬಂದೈತೆ ಇದಕ್ಕೆ ಮುಂಚೆ? ಅಲ್ಲ, ನಮಗೆ ಗೊತ್ತಿರೋ big big stars, big ನೇಮ್ಸಲ್ಲಿ.
ಹ್ಞೂ ಹೌದು, ಇವ್ರದ್ದು ರೆಡಿ ಆಗಿದೆ. ಗಣೇಶ್ ಅವ್ರದ್ದು ಒಂದು ಹಾಡು ಇವಾಗ ಫುಲ್ ಫೇಮಸ್ ಆಗಿದೆಲ್ಲ, ಅದೊಂದು ರೆಡಿ ಆಗಿದೆ, ಬಂದಿಲ್ಲ.
ಬಟ್ ಕನ್ಫರ್ಮ್ ಆಗಿ ನಾವು ಥಿಯೇಟ್ರಿಗೆ ಹೋಗ್ತಾ ಇರೋದಂತೂ ಇದೇ ಮೂವಿಗೇನೆ, ಅವ್ರು ಜೈಲಿಗೆ ಹೋದ್ಮೇಲೆ ತಾನೇ, ಕನ್ನಡ ಮೂವಿಗೆ.
ಕನ್ನಡ ಮೂವಿ ಹೌದು.
ಸೊ ಮೂವಿ ಮುಗೀತು. ಸೊ ಡಿನ್ನರ್ ಪ್ಲಾನ್ಸ್ ಎಷ್ಟು ಅಲ್ಲಿ ನಿಂತ್ಕೊಂಡು ಡಿಸ್ಕಸ್ ಮಾಡಿ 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 ಮನೆಗೆ ಹೋಗೋಣ ಡಿನ್ನರ್ಗೆ ಹೋಗೋಣ, ಮನೆಗೆ ಹೋಗೋಣ ಡಿನ್ನರ್ಗೆ ಹೋಗೋಣ ಅಂತ. ಡಿ ವಿ ಅವ್ರಿಗೆ ಆಚೆ ತಿನ್ನೋದಂದರೆ ಇಷ್ಟನೇ ಆಗಲ್ಲ. ಮನೆಗೆ ಹೋಗ್ಬಿಡ್ಬೇಕು ಟಕ್ ಟಕ್ ಅಂತ ಅಲ್ಲ ದೀಪು?
ಹಾಂ,
ಮನೆಗೆ ಹೋಗ್ಬಿಡ್ಬೇಕಲ್ಲ ನೀನು ಮೂವಿ ಮುಗ್ದಿದ್ದೆ. ನಾನೀಗ ಆಚೆ ಬರ್ಬೇಕಂತ ಹತ್ರನೇ ಬಂದಿದ್ದೀವಿ, 153 ಬಿಯರ್ ಸ್ಟ್ರೀಟ್ ಅಂತ.
ಮನೆಗೆ ಹೋಗ್ಬೇಕು ಅಂತಲ್ಲ, ಅದು ಆಚೆ ಏನು ಮಾಡಬೇಕು ಅಂತ.
ನಾನು ತೋರಿಸ್ತೀನಿ ಬಾ ಇವತ್ತು ಏನೇನು ಮಾಡ್ಬೋದಂತ ಆಚೆ.
ಖರ್ಚು ಮಾಡೋ ಕೆಲ್ಸಗಳು ಸರಿಯಾಗಿ
ಇವತ್ತು ನನ್ನ ಟ್ರೀಟ್ ಬಾರೋ ಖುಷಿನಾ?
ಹಂಗಾರೆ ಓಕೆ.
ಹಂಗಾದ್ರೆ ಓಕೆ, ಹಂಗಾದ್ರೆ ಓಕೆ. ಸೊ ಉಜ್ವಲ್ ಅವ್ರಿಗೂ ಹೇಳಿದ್ದೀನಿ, ನೋಡೋಣ ಬರ್ತಾರ ಏನು ಅಂತ. ಸೊ 153 ಬಿಯರ್ ಸ್ಟ್ರೀಟ್ ಹಗ್ದು ರೋಡಲ್ಲಿರೋದು. ಎರಡನೇ ಸತಿನೋ ಮೂರನೇ ಸತಿನೋ ನಾಲ್ಕನೇ ಸತಿ ಬರ್ತಾ ಇರೋದಿಲ್ಲ ಅಷ್ಟೇ ನಾವು. ಹೆಂಗೆ ಫುಲ್ ಎಣ್ಣೆ ತುಪ್ಪ ಎಲ್ಲ ಹಾಕ್ಬಿಟ್ಟಿದಾನಪ್ಪ. ಮಶ್ರೂಮ್
ಇದರಲ್ಲಿ 2 ಟನ್ ಫ್ಯಾಟ್ ಇದೆ ಇದು.
ಏನಂದ್ರೆ?
ಮಶ್ರೂಮ್ 2 ಟನ್ ಫ್ಯಾಟ್.
ಹಾಂ ಅಲ್ಲ ಎಣ್ಣೆ,
ಈ ಪನ್ನೀರ್ ಅದ್ರ ಮೇಲೆ ಹಾಕಿರೋ ತುಪ್ಪ ಮಚ್ಚ ಗೀ ರೋಸ್ಟ್ ಅದು.
ತಿನ್ಬೇಕಾದ್ರೆ ಫುಡ್ ಎಂಜಾಯ್ ಮಾಡ್ಬೇಕು.
ಹಾಂ ಇಷ್ಟಪ್ಪ ಇದೆ ಅಷ್ಟ ಇದೆ ಅಂತ ಯಾವಾಗಲೂ ಇದೆ.
ಮಂಡೆಯಿಂದಲ್ಲ ಡಯಟು
ಲೈಫಲ್ಲಿ ದಪ್ಪ ಆಗ್ತೀಯ, ಸಣ್ಣ ಆಗ್ತೀಯ. ಏನ್ ನನ್ ಮದ್ವೆ ಮುಂಚೆ ಹೆಂಗಿದೆ ಗೊತ್ತಾ?
ಗೊತ್ತು, ನೋಡಿದೀನಿ, ನೀವು ಪ್ರೊಫೈಲಲ್ಲೇ ಇದೀರಲ್ಲ.
ತಂಗಿ ತರ ಇದ್ದೆ ನಾನು. ಈಗ ಹೆಂಗಿದೀನಿ ಗೊತ್ತಾ? ಆರಾಮಾಗಿರ್ಬೋದು.
ಬಿಡು, ಈ ವರ್ಷ ದುಬೈ ಮುಗಿಸ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇಯರು 4 ಜನ ಪ್ಲಾನ್ ಮಾಡ್ಕೊಂಡು ಕರೆಕ್ಟಾಗಿ ಎಲ್ಲ.
So yes guys, we are back from movie. Next day ಇದು ಆ್ಯಕ್ಚುಲಿ. ನಿನ್ನೆ ಎಲ್ಲ ಮೂವಿಗೆ ಹೋಗಿ ಹಾಗೆ ಆಚೆ ಡಿನ್ನರ್ ಹೋಗಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಯಿತು. ಸೊ ನೆಕ್ಸ್ಟ್ ಡೇ ನಾಳೆ ಮೂವಿ ರಿವ್ಯೂ ಮಾಡೋಣ, ನಿಮ್ಗೆ ಹೆಂಗಿದೆ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನಾನು ಮೂವಿದು ಸ್ಟೋರಿ ಹಾಕಿದ್ನಲ್ಲ ಮೂವಿಗೆ ಹೋಗಿದ್ವಿ ಅಂತ, ಸುಮಾರು ಜನ ರಿಪ್ಲೈ ಮಾಡಿದ್ದಾರೆ ಹೆಂಗಿದೆ ಮೂವಿ, ಹೇಗಿದೆ ಮೂವಿ, ಹೇಗಿದೆ ಮೂವಿ ಅಂತ. ಸೊ ಎಲ್ಲರಿಗೂ ಗೊತ್ತಾಗಲಿ, ಈಸಿ ಆಗಲಿ ಅಂತ ವೀಡಿಯೋನೇ ಮಾಡಿ ಹಾಕ್ತಾಯಿದ್ದೀವಿ. ಸೊ ಹೇಗನ್ನಿಸ್ತು ಮೂವಿ ನಿಂಗೆ? ನೀನು ಫಸ್ಟ್ ಹೇಳ್ತೀಯಾ, ನಾನು ಫಸ್ಟ್ ಹೇಳಲ್ಲ?
ನೀನು ಹೇಳ್ಬಿಡು.
ನಾನೇ ಫಸ್ಟ್ ಹೇಳಬೇಕಾ? ಸೊ ಮೂವಿ ವಾಸ್ ಗುಡ್, ಚೆನ್ನಾಗಿತ್ತು. ಬಟ್ ಮೂವಿ ಮೇಯ್ನ್ ಫೋಕಸ್ ಬಂದು ಡ್ರಗ್ಸ್ ಬಗ್ಗೆ, ಕಂಪ್ಲೀಟ್ ಮೂವಿ ಡ್ರಗ್ಸ್ ಫೋಕಸ್ ಆಗೇ ಇದೆ. ಆ್ಯಂಡ್ ಸ್ವಲ್ಪ ಸಲಗ ಥರ ಅನಿಸುತ್ತೆ ಮೂವಿ, ಆ ಥರ ಟಚ್ಚು, ಅಲ್ಲಿ ಲ್ಯಾಂಗ್ವೇಜು, ಸ್ವಲ್ಪ ಕ್ಯಾರೆಕ್ಟರ್ ಅದೇ ಆ ಕಾಕ್ರೋಚ್ ಅಂತ ಮಾಡಿದ್ರಲ್ಲ ಮೂವಿನಲ್ಲಿ, ಅವರು ಇದ್ದಾರೆ ಮೂವಿನಲ್ಲಿ.
ಪ್ಯಾಟ್ರನ್ ಸೇಮ್ ಹಂಗೆ ಇದೆ. ಅವರು ಇದಾರಲ್ಲ ಇದರೊಳಗೆ.
ಚೆನ್ನಾಗಿದೆ. ನಾನು ಒಬ್ರು ಯಾರನ್ನೋ ಇಂಟರ್ವ್ಯೂ ಮಾಡ್ತಿರ್ತಾರೆ, ಅವ್ರ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ, ಅವರು ಮಲಯಾಳಿ ಅಂತ ಅನ್ಕೊತೀನಿ. ನಾನು ಅವರೇ ಹೀರೋಯಿನ್ ಅನ್ಕೊಂಬಿಟ್ಟಿದ್ದೆ ಮೂವಿನಲ್ಲಿ, ಅವರೆಲ್ಲ ಬೇರೆಯವರು. It's okay, but movie ಚೆನ್ನಾಗಿದೆ. ಬಟ್ ಒಂದೊಂದು ಕಡೆ ವರ್ಡ್ಸು ಸ್ವಲ್ಪ ಅನ್ನ.
ಎ ರೇಟೆಡ್ ಫಿಲಮ್ ಇದು. ಸೊ ಹೋಗಕ್ಕೆ ಮುಂಚೆ ನೀವು ತಲೆ ಇಟ್ಕೊಬೇಕಿತ್ತು, this is A rated.
ಹೌದು. ಸೊ ಆ ಥರ ವರ್ಡ್ಸ್ ಎಲ್ಲ ಅಂದರೆ ಯೂಶ್ವಲಿ ಯೂಸ್ ಮಾಡ್ತಾರೆ, ಬಟ್ ನಾನು ಯೂಸ್ ಮಾಡಲ್ಲ. ಸೊ ಚಿಕ್ಕ ಚಿಕ್ಕ ವರ್ಡ್ಸ್ ಅದೆಲ್ಲ, ಏನು ಅಂತ ಕೆಟ್ಟ ಕೆಟ್ಟ ವರ್ಡ್ಸ್ ಅಲ್ಲ, ಬಟ್ ಸ್ಲ್ಯಾಂಗ್ ಹಂಗೆ ಡೈರೆಕ್ಟ್ ಡೈರೆಕ್ಟಾಗಿ ಮಾತಾಡೋ ಥರ ಇದೆ ಅಲ್ಲ ದೀಪು?
ಎಲ್ಲ ಕೆಟ್ಟ ಕೆಟ್ಟ ವರ್ಡ್ಸೇ, ಚಿಕ್ಕ ಚಿಕ್ಕ ವರ್ಡ್ಸ್ ಅಲ್ಲ ಅದು. <laughs>
ತೀರಾ ಕೆಟ್ಟದಲ್ಲ ಹೇಳ್ತಾರೆ ನಾನು ಆ ಥರ. ಸೊ ಕೆಲವು ಜನ ಹುಡುಗರೆಲ್ಲ ಯೂಸ್ ಮಾಡ್ತಾರಲ್ಲ,
ಅದ್ರಲ್ಲಿ ತೀರಾ ಕೆಟ್ಟದ್ದು, ಕಮ್ಮಿ ಕೆಟ್ಟದೆಲ್ಲ, ಎಲ್ಲ ಕೆಟ್ಟದಷ್ಟೇ.
ಈ ಕೆಲವು ಹುಡುಗರೆಲ್ಲ ಸುಮ್ಮನೆ ಹಂಗಂಗೆ ನಾರ್ಮಲ್ ಕಾಮನ್ ಆಗಿ ಯೂಸ್ ಮಾಡ್ತಾರಲ್ಲ ಆ ಥರ ವರ್ಡ್ಸ್ ಅದು. ಸೊ ಓಕೆ, ಮೂವಿನಲ್ಲಿ ಸಾಂಗ್ ಸಕ್ಕತ್ತಾಗಿದೆ ಅಲ್ಲ ದೀಪು? ಎಲ್ಲದಕ್ಕೂ BGM ಸಿಕ್ಕಾಪಟ್ಟೆ ಸಾಂಗ್ಸು ಎಲ್ಲದರಲ್ಲೂ.
ಸಿಕ್ಕಾಪಟ್ಟೆ ಸಾಂಗ್ಸ್ ಮಾಡಿದ್ದಾರೆ.
ಈ ಕೌನ್ ರೇ ಆಡಿದಲ್ಲ ಆ ಥರದೇ ಇದೆಲ್ಲ ಸಾಂಗ್ಗಳು, ಫೈಟಿಂಗ್ ಸೀಕ್ವೆನ್ಸು.
ಆ ಸೂರ್ಯ ಅಣ್ಣ ಅಂತೆಲ್ಲ ಬರುತ್ತಲ್ಲ, ಆ ಥರ ತುಂಬ ಸಾಂಗ್ಸ್ ಇದೆ ಇದರಲ್ಲಿ. ಯಾರಾದರೂ ಸತ್ತಾಗ ಒಂದು ಸಾಂಗು, ಇವರು ಹಾಂ ಕರೆಕ್ಟು.
ಹೌದು, ಬೇಬಿ ಅಮ್ಮ, don't worry baby ಅಮ್ಮ.
ಸೊ ಇವ್ರು ಬೈಕಲ್ಲಿ ಹೋಗ್ತಾ ಇರೋ ಒಂದು ಸಾಂಗು, ಇನ್ನೆಲ್ಲೋ ಕುತ್ಕೊಂಡಿರೋ ಒಂದು ಸಾಂಗ್, ಎಷ್ಟೊಂದು ಸಾಂಗ್ಸ್ ಇದೆ ಆ್ಯಕ್ಚುಲಿ, ತುಂಬ ಸಾಂಗ್ಸ್ ಇದೆ.
ಸಿಕ್ಕಾಪಟ್ಟೆ ಸಾಂಗ್ಸ್ ಇದೆ, ಬಟ್ ಚೆನ್ನಾಗಿದೆ ಸಾಂಗ್ಸ್ ಒಂಥರ, ಅದೊಂಥರ ಡಿಫ್ರೆಂಟ್ ಇದೆ.
ಎಲ್ಲ ಟಮಟೆ ಬಿಟ್ಟು ಒಂಥರ ಲೋಕಲ್ ಸಾಂಗ್ಗಳು ಚೆನ್ನಾಗಿದೆ ಆ್ಯಕ್ಚುಲಿ.
ಲೋಕಲ್ ಸಾಂಗ್ಗಳು. ನಂಗೆ ವಿಲನ್ ಅವ್ರು ಸಖತ್ ಇಷ್ಟ ಆದರು ದೀಪು, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು.
ಡ್ರ್ಯಾಗನ್ ಮಂಜು
ಡ್ರ್ಯಾಗನ್ ಮಂಜು ಅಂತ ನಂಗೆ ಗೊತ್ತಿರಲಿಲ್ಲ ಅವ್ರ ಬಗ್ಗೆ.
ಅವರ ಮೈನ್ ಹೈಲೈಟ್ ಈ ಫಿಲಮಲ್ಲಿ. ಆ್ಯಕ್ಚುಲಿ ಡ್ರ್ಯಾಗನ್ ಮಂಜುದು ಫಸ್ಟ್ ಸ್ಟಾರ್ಟಿಂಗ್ ಇಂಟರ್ವ್ಯೂಸ್ ನೋಡಿದಾಗ ಇವ್ರು ಇದರ ಫಿಲಮಲ್ಲಿ ಅಂತ ನಾನು ಎಲ್ಲೋ ಮೋಸ್ಟ್ಲಿ ಒಂದು ಸೀನಲ್ಲಿ ಏನಾದರೂ ಬಂದು ಹೋಗ್ತಾರೆ, ಮೈನ್ ವಿಲನ್ ಥರ ಏನಾದರೂ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹೌದು.
ನೋಡಿದ್ರೆ ಈ ಫಿಲಮ್ ಸ್ಟಾರ್ಟ್ ಆಗೋದೇ ಅವರಿಂದ, ಪ್ಲಸ್ ಎಂಡ್ವರೆಗೂ ಅವ್ರು ಜಾಸ್ತಿ ಇದ್ದಾರೆ, ಸ್ಕ್ರೀನ್ ಟೈಮ್ ಜಾಸ್ತಿ ಇದೆ ಅವ್ರದ್ದು.
ಹೌದು, ಆ್ಯಕ್ಚುಲಿ ದುನಿಯಾ ವಿಜಯ್ ಅವ್ರಿಗಿಂತ ಜಾಸ್ತಿ ಇದ್ದಾರೆ ಅವರು ಹಂಗೆ ನೋಡೋಕ್ಕೋದ್ರೆ.
ಇನ್ಫ್ಯಾಕ್ಟ್ ಅವ್ರು ಯಾರೋ ಹೊಸಬ್ರು ಏನೋ ಹೊಸದಾಗಿ ರೂಕಿ ಥರ ಇದ್ದಾರೆ, ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಏನೋ ಅನ್ಸೋದೇ ಇಲ್ಲ ಗುರು. ನಮ್ಮ ದುನಿಯಾ ವಿಜಯ್ ಅವ್ರ ಟ್ರೈನಿಂಗ್ ಅನ್ಸುತ್ತೆ ಅದು. ಅವರೇ ಹೇಳಿದ್ರಲ್ಲ ಇಂಟರ್ವ್ಯೂಲ್ಲಿ, ಸಾರ್ ಹೆಂಗೆ ಹೇಳ್ತಾ ಇದ್ರು ನಾನು ಹಂಗೆ ಮಾಡ್ತಾ ಇದ್ದೆ ಅಂತ.
ಹಾಂ, ನೋಡಿದ್ರೆ ಅವ್ರು ನಿಜ ವಿಲನು, ಅವ್ರು ಹಿಂಗೆ ಇರೋದು. Because ಅವ್ರನ್ನ ಬೇರೆ ಎಲ್ಲೂ ನಾವು ನೋಡಿಲ್ವಲ್ಲ ದೀಪು, ನಾನು ಅಟ್ಲೀಸ್ಟ್ ಅವ್ರನ್ನ ನೋಡಿಲ್ಲ.
ಅದೇ ಅದೇ.
ಸೊ ಇವ್ರು ಇರೋದೇ ಹಿಂಗೆ, ಇವ್ರು ಇದೇ ಕ್ಯಾರೆಕ್ಟರ್ ಅನ್ನೋ ಥರ ನಮಗೆ ರಿಜಿಸ್ಟರ್ ಆಗೋ ಮಟ್ಟಿಗೆ ಆ್ಯಕ್ಟ್ ಮಾಡಿದ್ದಾರೆ ಅವರು, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಪ್ಲಸ್ ಅವ್ರು ಪ್ರಾಬ್ಲಿ ಇನ್ನೂ ನೆಕ್ಸ್ಟ್ ಮೂವಿ ಫೀಲ್ಡಲ್ಲೇ ಕಂಟಿನ್ಯೂ ಮಾಡಿದ್ರೆ ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ ಆ್ಯಸ್ ಅ ಇದು negative role.
ಒಳ್ಳೆ Negative ರೋಲಲ್ಲಿ
Plus I think ಅವ್ರ ಎಕ್ಸ್ಪೀರಿಯನ್ಸ್ ಗೇನ್ ಮಾಡ್ಬಿಟ್ಟಿರ್ತಾರೆ ಈ ಫಿಲಮಲ್ಲೇ. ನೆಕ್ಸ್ಟ್ ನಾನು ಹೆಂಗೆ ಮಾಡಬೇಕು ಅಂತ ಸ್ಕ್ರೀನ್ ಅವ್ರಿಗೆ ಅಡಾಪ್ಟ್ ಆಗ್ಬಿಟ್ಟಿರ್ತಾರೆ ಅವರು.
ಅವ್ರು ಚೆನ್ನಾಗಿದೆ.
ಇದರಲ್ಲೇ ಸಕ್ಕತ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ.
ಇವ್ರ ಕಾಸ್ಟ್ಯೂಮ್ ಎಷ್ಟು ಚೆನ್ನಾಗಿದೆ ದೀಪು, ಅವ್ರು ಹಂಗಿದ್ರು ಒಂದು ಚೀತಾ ಪ್ರಿಂಟು ಹಾಕೊಂಬಂದು ಗೋಲ್ಡ್ ಚೈನು
ಆ ಗೋಲ್ಡ್ ಚೈನ್ ಎಲ್ಲ ಅವ್ರು ಕಾಂಟ್ರಾಸ್ಟಿಂಗ್ ಇದೆ ಕಲರ್ಗೆ, ಅದು ಹೈಲೈಟ್ ಆಗಿ ಕಾಣಿಸುತ್ತೆ.
ಸಖತ್ತಾಗಿ ಹಾಕಿದ್ದಾರೆ ಆ್ಯಕ್ಚುಲಿ ಕಾಸ್ಟ್ಯೂಮ್ಸ್ ಎಲ್ಲ. ಸೊ ನೀನೇನು ಮೂವಿ ಹೆಂಗಿತ್ತಂತ?
ಮೂವಿ ಚೆನ್ನಾಗಿದೆ, 100% ನೋ ಡೌಟ್. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮಗೆ, ಒಂದು ಮೂವಿ ಚೆನ್ನಾಗಿದೆ ಅಂದರೆ it has to keep you occupied. ಅಂದರೆ ನೀವು ಎಲ್ಲೂ ಬೇರೆ ಕಡೆ ನಿಮ್ಮ ಗಮನ ಹೋಗದೆ ಸ್ಕ್ರೀನ್ ಮೇಲೆ ನಿಮ್ಮ ಗಮನ ಇರೋ ಥರ ಮಾಡಿದ್ರೆ ಆ ಮೂವಿ ಸಕ್ಸಸ್ಫುಲ್ ಅಂತಲೇ ಅರ್ಥ.
ಹೌದು.
But mind you, this is an A rated film. ಆಮೇಲೆ ಜಾಸ್ತಿ ಕ್ಲಾಸ್, ತುಂಬ ಕ್ಲಾಸ್ ಪೀಪಲ್ಗೆ, ಕ್ಲಾಸ್ ಆಡಿಯನ್ಸ್ಗೆ ಇದು ತುಂಬ ಲೋಕಲ್ ಅಂತ ಅನ್ನಿಸ್ಬೋದು. ಅಂದರೆ ಆ ಸ್ಕ್ರೀನಲ್ಲಿ ಸಿಕ್ಕಾಪಟ್ಟೆ ಜನ ಅವರೇ ಗುರು. ಅದೆಲ್ಲಿಂದ ತೊಗೊಂಬಂದ್ರು ವಿಜಯ್, ದುನಿಯಾ ವಿಜಯ್ ಅವರು. ಎಷ್ಟು ಜನ ಹುಡುಗರು ಅವರೇ ಗೊತ್ತಾ? ಅಂದರೆ ಅದೇ ಈ ಶಿವಾಜಿನಗರ, JC road ಇಲ್ಲೆಲ್ಲ ತಿರ್ಗಾಡ್ಕೊಂಡು ಇರ್ತಾರಲ್ಲ, ಆ ಥರ ಒಂಥರ ಆ ಟೈಪ್ ಹುಡುಗರು ತುಂಬ ಜನ ಇದ್ದಾರೆ.
ಕ್ರೌಡ್.
ಸೊ ನೀವು ಫ್ಯಾಮಿಲಿನ ಕರ್ಕೊಂಡ್ರೆ, ಸಪೋಸ್ ನಾನಿವಾಗ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗ್ತೀನಿ ಅಂದ್ಕೊಳ್ಳಿ ಈ ಫಿಲಮ್ಗೆ, ಉಗಿಸ್ಕೋತೀನಿ ಪಕ್ಕ, ಮಕ್ಕಳು ತುಂಬ ಉಗಿಸ್ಕೋತೀನಿ. ಯಾಕಂದರೆ I know what my dad and mom are. So ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ಸೊ ನನ್ನ ಫ್ಯಾಮಿಲಿಗೆ I don't know how much this suits, but class ಆಡಿಯನ್ಸ್ಗಂತೂ ಸ್ವಲ್ಪ ಓವರ್ ಅಂತ ಅನ್ಸುತ್ತೆ. ತೀರಾ ಲೋಕಲ್ ಟಚ್ ಇದೆ.
ಸ್ವಲ್ಪ ಲೋಕಲ್.
ಬಟ್ ಅದು ಬಿಟ್ಟರೆ ಇಲ್ಲ, ಇವ್ರು ಈ ಫಿಲಮ್ ಪ್ಯಾಟ್ರನ್ ಇರೋದೇ ಹೆಂಗೆ, ಥೀಮ್ ಇರೋದೇ ಹೆಂಗೆ ಅಂತ ನೀವು ಮೈಂಡ್ ಸೆಟ್ ಅಕ್ಸೆಪ್ಟ್ ಮಾಡ್ಕೊಂಡು ಫಸ್ಟೇ ಹೋಗಬೇಕು. ಅವಾಗ ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತ. ಪ್ಲಸ್ it's very entertaining, ತುಂಬ ಚೆನ್ನಾಗಿದೆ. ಇದರಲ್ಲಿ ಮೈನ್ ಹೈಲೈಟ್ ಆಗಿರೋದು ಪೊಲೀಸ್ ಪಾತ್ರ ಒಬ್ಬರು ಮಾಡಿದ್ದಾರೆ, ಲೇಡಿ, ಅವರು ಸಕ್ಕದಾಗಿ ಮಾಡಿದ್ದಾರೆ.
ಓ ಗಿರಿಜಾ ಸೂಪರಾಗಿ ಮಾಡಿದ್ದಾರೆ ಆ ಡೈಲಾಗ್ ಎಲ್ಲ.
ಆ್ಯಸ್ ಯೂಶಲಿ ಕಾಕ್ರೋಚು ಇವರೆಲ್ಲ ನೆಕ್ಸ್ಟ್ ಟಾಪ್ ನಾಚ್ ಆ್ಯಕ್ಟರ್ಸ್ ಅಂದ್ಕೊಳ್ಳಿ, ಏನೇ ಕೊಟ್ಟರು ತುಂಬ ಚೆನ್ನಾಗಿ ಮಾಡ್ಬಿಡ್ತಾರೆ ಅವರೆಲ್ಲ. ಆಮೇಲೆ ದುನಿಯಾ ವಿಜಯ್ ಅವರಂತೂ ಕೇಳೋದೇ ಬೇಕಾಗಿಲ್ಲ.
ಅವ್ರು ಎಷ್ಟು ಯಂಗಾಗಿ ಕಾಣಿಸ್ತಾ ಇದ್ರು ಮೂವಿನಲ್ಲಿ,
ಅಲ್ಲ, ಅವ್ರು ಎಷ್ಟು ಕೆಲಸ ಮಾಡ್ತಾ ಇದ್ದಾರಪ್ಪ ಈ ಏಜಲ್ಲಿ. ಅಂದರೆ ಇವಾಗ ಬೇರೆಯವರು ಯಾರೋ ಡೈರೆಕ್ಟ್ ಮಾಡ್ತಾರೆ, ಇನ್ನಾರೋ ಪ್ರೊಡ್ಯೂಸ್ ಮಾಡ್ತಾರೆ, ಇವ್ರೋಗಿ ಆ್ಯಕ್ಟ್ ಮಾಡ್ತಾರೆ, ಬರ್ತಾರೆ.
ಇನ್ಸ್ಪೈರ್ ಮಾಡ್ಬೋದು.
ಇವ್ರದ್ದು ಹಂಗಲ್ಲ, ಎಂಟೈರ್ ಫಿಲಮ್ ವರ್ಕೆ ಇವರೇ ಪ್ಲ್ಯಾನ್ ಮಾಡಿ ಕುತ್ಕೊಂಡು ಮಾಡ್ದಂಗೆ ಇದು ಮಾಡ್ತಾರೆ ದುನಿಯಾ ವಿಜಯ್ ಅವರು. I love his energy, ಸಖತ್ತು ಒಂಥರ ಡೆಡಿಕೇಶನ್ ಇದೆ ವ್ಯಕ್ತಿಗೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ ಮೂವಿ ಎಲ್ಲ, ಒಂಥರ ಚೆನ್ನಾಗಿದೆ.
ಈ ವರ್ಕ್ಸ್ ಎ ಲಾಟ್ ಹಾರ್ಡ್, ತುಂಬ ಹಾರ್ಡ್ ವರ್ಕ್ ಇದೆ, ಮಾಡೋದು ತಮಾಷೆ ಅಲ್ಲ. ಆ ಶಾರ್ಟ್ಸ್ ನೀವು ಹೋಗಿ ಫಿಲಮಲ್ಲಿ ನೋಡಿ ಎಷ್ಟು ಥರ ಫಿಲ್ಮಿಂಗ್ ಮಾಡಿದ್ದಾರೆ ಗೊತ್ತಾ. ಅದು ಎಲ್ಲ ಎಲ್ಲ ನೈಟ್ ಇದೆ ಸುಮಾರು time.
ಹೌದು,
I don't know how many sleepless nights they had shooting this film.
ಹಿಂಗೆ ಹೋಗೋದು, ಹಂಗೆ ಬರೋದು, ಹಿಂಗೆ ಇರೋದು
ಇಲ್ಲ, ಅವ್ರ ಎಫರ್ಟ್ಸ್ಗಂತೂ 100% ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಫಿಲಮ್ ತುಂಬ ಚೆನ್ನಾಗಿದೆ, ಬಟ್ ಎಂಡಲ್ಲಿ ಸ್ಟೋರಿ ನನಗೆ ಸ್ವಲ್ಪ ವೆಯ್ಟ್ ಕಮ್ಮಿ ಆಗ್ಬಿಡ್ತು ಅಂತ ಅನ್ನಿಸ್ತು ಎಲ್ಲ ಒಂದು ಕಡೆ.
ನೋಡಿ ಎಂಡಲ್ಲಿ
ಯಾಕಂದರೆ ನೀವು ಯಾವುದೇ ಇಂಡಿಯನ್ ಸಿನಿಮಾ ತೊಗೊಂಡ್ರೆ ಲಾಸ್ಟಿಗೆ ಏನು ಮಾಡ್ಬಿಡ್ತಾರೆ, ಹೀರೋ ಚೆನ್ನಾಗಿ ಒದೆ ತಿನ್ಬಿಡ್ತಾನೆ ಇವನ್ ಕೈಲಿ, ವಿಲನ್ ಕೈಲಿ, ಆದರೂ ಅವ್ನಿಗೇನೂ ಆಗಲ್ಲ, ಎದ್ದು ಬರ್ತಾನೆ ವಾಪಸ್ಸು. ಸೊ ಆ ಥರ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ಬದಲು ಇನ್ನೊಂಚೂರು ಇಂಪ್ರೊವೈಸ್ ಮಾಡ್ಕೊಂಬಿಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತು. That's my only feedback. But then ಈ ಮೂವಿ ಇರೋ ಥೀಮೇ ಹಿಂಗೆ, ಲೋಕಲ್ ಸ್ಲಮ್ ಡ್ರಗ್ಸ್ ಇದೆ.
ಎಷ್ಟು.
ಆ ಥೀಮ್ ಇರೋದು ಹೆಂಗೆ ನಾನು ಇರೋದು ಹೇಳ್ತಾ ಇದ್ದೀನಿ, ಯಾಕಂದರೆ ಫಿಲಮ್ ಯಾರೇ ನೋಡಿದ್ರು ಅದು ಹಂಗೆ ಅನ್ಸೋದು ಅವ್ರಿಗೆ.
ಬಟ್ ಅದೇ ಡ್ರಗ್ಸ್ ಬಗ್ಗೆ ತುಂಬ ಇದ್ರಾಗ ಮಾಡಿದ್ದಾರೆ.
ಮೈನ್ ಮೆಸೇಜ್ ಇರೋದೇ ಇದರಲ್ಲಿ ಡ್ರಗ್ಸು, ಮೈನ್ ಥೀಮೇ ಅದ್ರ ಮೇಲೆ ವರ್ಕ್ ಮಾಡಿರೋದು ಇವರು.
ಡ್ರಗ್ಸ್ ವರ್ಕ್ ಮಾಡಿದ್ದಾರೆ. ಹೌದು
ಸೊ ಆಬ್ವಿಯಸ್ಲಿ ಡ್ರಗ್ಸ್ ಹೊಡೆಯೋರೆಲ್ಲ ಇನ್ನೇನು ಆ ಥರ ಕ್ಲಾಸ್ ಪೀಪಲ್ ಜಾಸ್ತಿ ಜನ ಇರ್ತಾರೆ ಹಾಳಾಗಕ್ಕೆ ಅಂತ ಆ ಥರ.
ಹೌದು
ಆಮೇಲೆ ಹೈ ಕ್ಲಾಸ್ ಹುಡುಗರು ಹೆಂಗಿದಕ್ಕೆ ಟ್ರ್ಯಾಪ್ ಆಗಿದ್ದಾರೆ ಅಂತಲೂ ತೋರಿಸಿದ್ದಾರೆ.
ಹೌದು ಹೌದು.
ಬಟ್ ಮೈನಾಗಿ ಫಿಲಮ್ ಅದೇ ಈ ಗಲ್ಲಿ ಗಲ್ಲಿ ಫಿಲಮ್ ಥರ ಇದೆ ಇದು, ಗಲ್ಲಿ ರೋಡ್ ಫಿಲಮ್ ಥರ.
ಚಿಕ್ಕ ಚಿಕ್ಕ ಮಕ್ಕಳು ಹೆಂಗೆ ಡ್ರಗ್ಸ್ಗೆ ಹಾಳಾಗ್ತಾ ಇದ್ದಾರೆ ಈ ಲೋವರ್ ಮಿಡಲ್ ಕ್ಲಾಸಲ್ಲಿರೋರು.
ಎಸ್ಪೆಷಲಿ ಯೂತ್ ಹೆಂಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಯೂತ್ನ, ಹೆಂಗೆ ಅದರಿಂದ ಪಾಲಿಟಿಷಿಯನ್ಸು ಇವರೆಲ್ಲ ಬಿಸ್ನೆಸ್ ಮೆನ್ಗಳೆಲ್ಲ ಹೆಂಗೆ ಬಿಸ್ನೆಸ್ ಮಾಡ್ಕೋತಾವ್ರೆ ಅಂತ ತೋರಿಸಿದ್ದಾರೆ ಆ್ಯಕ್ಚುಲಿ.
ಮಾಡ್ತಾರೆ ಅಂತ ತೋರಿಸಿದ್ದಾರೆ. ಅದೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಮೂವಿ ಚೆನ್ನಾಗೇ ಇದೆ.
ಬಟ್ ಒಂದು ಏನಂದರೆ ನನಗೆ ಈ ಫಿಲಮಲ್ಲಿ ಆ್ಯಕ್ಚುಲಿ ನಿಮಗೆ ಸಲಾಗ 2ದು ಲೈಟಾಗಿ ಪ್ರಮೋಷನ್ ಬರುತ್ತೆ ಲಾಸ್ಟಲ್ಲಿ, ನೋಡ್ತೀರಾ ನೀವು. ಬಟ್ ಆ ಟ್ರಾನ್ಸಿಷನ್ ಅದೆಲ್ಲ ಒಂದು ಕಡೆ ನನಗೆ ಏನೋ ಕನೆಕ್ಟ್ ಆಗಿಲ್ಲ ಅದು.
ಸಲಾಗ 2 ಸಲಾಗ
But completely worth watching it.
But Salaga ಇಷ್ಟ ಆಯ್ತಾ ನಿಂಗೆ? ಇದು ಇಷ್ಟ ಆಯ್ತಾ?
ನನಗೆ ಸಲಾಗ ಇಷ್ಟ ಆಯಿತು.
ನನಗೂ ಸಲಗ ಇಷ್ಟ ಆಯ್ತು. ಸಲಗ ಮಸ್ತಿದೆ,
ಇದು ಚೆನ್ನಾಗಿದೆ, ಬಟ್ ಸಲಾಗ is again ಅದೊಂಥರ ಟ್ರೆಂಡ್ ಸೆಟ್ಟರ್ ಥರ.
ಮಾಸ್ಟರ್ ಪೀಸ್ ಥರ ಇದೆ.
ಆ ಟ್ರೆಂಡಿಂದನೇ ಇವಾಗ ದುನಿಯಾ ವಿಜಯ್ ಅವರು ಅದೇ ಟ್ರೆಂಡ್ನ ಅವರೇ ಔಟ್ ಮಾಡಿರೋ ಟ್ರೆಂಡ್ನ ಅವರೇ ಫಾಲೋ ಮಾಡ್ತವ್ರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಈ ಫಿಲಮಲ್ಲಿ ಅವರೇನು ಬೇರೆ ಥರ ಮಾಡಿಲ್ಲ, ಸ್ವಲ್ಪ ಅದೇ ಥರನೇ ಮಾಡಿದ್ದಾರೆ.
ಸಲಗನಲ್ಲಿ ನಮ್ಮ ಡಾಲಿ ಇದ್ದಾರಲ್ಲ, ಡಾಲಿ ಧನಂಜಯ್, ವಾ ನನ್ನ ಫೇವ್ರೇಟ್ ಅವರು.
ಹಾಂ, ಸಲಾಗ ಅಲ್ಲಿ ಕ್ಯಾರೆಕ್ಟರ್ಸು ಇನ್ನೂ ಚೆನ್ನಾಗಿದೆ. ಇದರಲ್ಲೂ ಸಖತ್ತಾಗಿದೆ ಗುರು ಕ್ಯಾರೆಕ್ಟರ್ಸು.
ಸಖತ್ತಾಗಿದೆ.
ಅವ್ರ ಹೆಸರುಗಳೆಲ್ಲ ನಂಗೆ ಜ್ಞಾಪಕ ಇಲ್ಲ, ಬಟ್ then
ಒಂದೊಂದು ಕ್ಯಾರೆಕ್ಟರು ಒಂದೊಂದು ಮುತ್ತು ಥರ ಇದೆ ಅಂತ ಹಂಗೆ ಹೇಳ್ತಾರಲ್ಲ.
ಆ ಸಪ್ತಸಾಗರದ ಆಚೆ ಎಲ್ಲೋ ಅಲ್ಲಿ ಒಬ್ರು ಇರ್ತಾರಲ್ಲ ಅವರು,
ಅವರು ಎಲ್ಲ ಕ್ಯಾರೆಕ್ಟರೂ
ಅದರಲ್ಲಿ ಇಬ್ಬರನ್ನ ಎತ್ಕೊಂಡಿದ್ದಾರೆ ತಾನೆ, MLA character ಒಬ್ಬರು, ಆಮೇಲೆ ಇನ್ನೊಬ್ಬರು ಅವ್ರ ಅಣ್ಣನ ಕ್ಯಾರೆಕ್ಟರ್ ಒಬ್ಬರು.
ದಿನ ಅವ್ರ ಅಣ್ಣನ ಅವ್ರು ಜಾಸ್ತಿ ಇರ್ತಾರೆ ಬಿಡು. ಆ್ಯಕ್ಚುಲಿ ಮೂವಿನಲ್ಲಿ ಎಲ್ಲ ಕ್ಯಾರೆಕ್ಟರು ಹೈಲೈಟಾಗಿ ತೋರಿಸಿದ್ದಾರೆ. ಒಂದು ಇವಾಗ ಸೇಮ್ ಸಲಾಗನಲ್ಲಿ ಹೆಂಗೆ ದುನಿಯಾ ವಿಜಯ್ ಅವ್ರು ಒಬ್ಬರನ್ನೇ ಹೈಲೈಟಾಗಿ ತೋರಿಸ್ತಾರೆ, ಆ ಥರ ಇಲ್ಲ. ವಿಲನ್ ತಮ್ಮಂದರು ಮತ್ತು ತಿರ್ಗಾ ದುನಿಯಾ ವಿಜಯ್ ಅವರು ಅವ್ರ ಫ್ಯಾಮಿಲಿ ಕ್ಯಾರೆಕ್ಟರ್ಸು ಎಲ್ಲದಕ್ಕೂ ಒಂದು ಬ್ಯಾಕ್ಗ್ರೌಂಡ್ ಇದೆ, ಎಲ್ಲ ಕ್ಯಾರೆಕ್ಟರ್ಗೂ ಒಂದು ಬ್ಯಾಕ್ಗ್ರೌಂಡ್ ಇದೆ, ವೆಯ್ಟ್ ಇದೆ, ಇಂಪಾರ್ಟೆನ್ಸ್ ಇದೆ.
ಡೀಟೇಲ್ ಚೆನ್ನಾಗಿ ಕೊಟ್ಟಿದ್ದಾರೆ. ಆ ಪೊಲೀಸ್ ಕ್ವಾರ್ಟರ್ಸಲ್ಲಿ ಬರೋ ಪೊಲೀಸ್ ಟ್ರೈನಿಯಲ್ಲಿ ಇರ್ತಾರಲ್ಲ, ಅವ್ರನ್ನೂ ಬಿಟ್ಟಿಲ್ಲ, ಅವ್ರನ್ನೂ ನೀಟಾಗಿ ಡೀಟೇಲಾಗಿ ತೋರಿಸಿದ್ದಾರೆ. ಆ್ಯಕ್ಚುಲಿ ಸುಮ್ಮನೆ ಏನೋ ಒಂದು hero Focused movie ಥರ ಇರಲ್ಲ ದುನಿಯಾ ವಿಜಯ್ ಅವ್ರದ್ದು.
ಅದೇ that is director's mindset.
ಅದೊಂದು ಸ್ಪೆಷಾಲಿಟಿ ಇದೆ ಆ್ಯಕ್ಚುಲಿ. ಎಲ್ಲ ಕ್ಯಾರೆಕ್ಟರ್ಸು ಹೈಲೈಟ್ ಮಾಡಿ ಎಲ್ಲರನ್ನೂ ನೀಟಾಗಿ ತೋರಿಸ್ತಾರೆ.
ಎಲ್ಲ ಕ್ಯಾರೆಕ್ಟರ್ಸ್ಗೂ ಇಂಪಾರ್ಟೆನ್ಸು, ವೆಯ್ಟು, ಬಟ್ ಎಷ್ಟು ಬೇಕೋ ಅಷ್ಟು. ಬೇರೆ ಹೀರೋ ಮೂವಿನಲ್ಲೆಲ್ಲ ಹೀರೋನೇ ಬರೀ ಇರ್ತಾರೆ.
ಜಾಸ್ತಿ ಹೀರೋನೇ ಇರ್ತಾನೆ, ಹೀರೋ ಸೆಂಟ್ರಿಕ್ ಮೂವಿ ಇದು ಆ ಥರ ಅಲ್ಲ. ಬಟ್ ನೋಡಿ, ಯಾರಾದರೂ ನೀವು ಹೋಗೋ ಕ್ಯೂರಿಯಾಸಿಟಿ ಇರೋರು ಖಂಡಿತ ಹೋಗಿ.
ಚೆನ್ನಾಗಿ
ಬಟ್ ಹೋದ್ಮೇಲೆ ಕಂಪ್ಲೇಂಟ್ ಮಾಡಬೇಡಿ, because this is already A certified movie, so you have to be ready for it ಅಷ್ಟೇ.
ಅದಕ್ಕೆ. ಆ್ಯಂಡ್ ಆಲ್ಸೋ ಹೋಗ್ತೀರಾ ಸೈಲೆಂಟಾಗಿ ಕೂತ್ಕೊಳ್ಳಿ ಥಿಯೇಟ್ರಲ್ಲಿ, ನಮಗೆ ಗೊತ್ತು
ಇಲ್ಲ ಇಲ್ಲ, ಅದು I leave it to them. ಯಾಕಂದರೆ ಈ ಕ್ರೌಡ್ ನೋಡೋ ಜನ ಸ್ವಲ್ಪ ಜೋಶಾಗಿ ಹಂಗೆ ಇರಬೇಕು, ಅವಾಗ ಆ ಮೂವಿಗೊಂದು ಬೆಲೆ. ಬಟ್ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗೋ ಥರ ಇರಬಾರ್ದು.
ಫುಲ್ಲು. ಹಾಂ,
ಬೇರೆ ಆಡಿಯನ್ಸ್ ಬಂದಿರ್ತಾರಲ್ಲ, ಸ್ವಲ್ಪ ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ, ಅವ್ರಿಗೆಲ್ಲ ಇರಿಟೇಟ್ ಆಗೋ ಥರ ಏನೋ ದಾಂಧಲೆ ಮಾಡೋದು ಥಿಯೇಟ್ರ್ ಒಳಗಡೆ ಅದೆಲ್ಲ ಮಾಡಬಾರ್ದು.
ಇವಾಗ ನಾವು ತಿಳ್ಕೊಬೇಕು.
ಆ್ಯಕ್ಚುಲಿ ನಾವು ಹೋಗಿದ್ದ ಥಿಯೇಟ್ರಲ್ಲಿ ತುಂಬ ಜನ ಈ ಹುಡುಗರೆಲ್ಲ ಬರ್ತಾರಲ್ಲ, ಒಂದು 10 ಜನ 20 ಜನ ಹುಡುಗರು ಬಂದ್ಬಿಡ್ತಾರೆ. ಅವ್ರು ಜೋರು ಜೋರಾಗಿ ಮಾತಾಡೋದು, ಅವ್ರು ಮಾತಾಡೋದೆಲ್ಲ ಇಡೀ ಥಿಯೇಟ್ರ್ ಕೇಳಿಸ್ಬೇಕು, ಆ ಥರ ಮಾತಾಡ್ತಾರೆ.
ಓ ಇರಿಟೇಟ್ ಆಗುತ್ತೆ ಅವಾಗ.
But don't do that. ಬೇರೆಯವ್ರಿಗೆ ಇವ್ರು ಏನಕ್ಕೆ ಇಲ್ಲೆಲ್ಲ ಏನಕ್ಕೆ ಬರ್ಬೇಕಂತ ಅನ್ನಿಸ್ಬಾರ್ದು.
But still it is your choice, it is your choice.
ನಡೆಯುತ್ತೆ, okay. ಇಲ್ಲ, ಅಷ್ಟೊಂದೇನು ಗಲಾಟೆ ಮಾಡಿಲ್ಲ ಪಾಪ. ಸ್ಟಾರ್ಟಿಂಗಲ್ಲಿ ಮಾಡಿದ್ರು, ಆಮೇಲೆ ಮೂವಿನೇ ಅವ್ರನ್ನ ಸೈಲೆಂಟಾಗಿ ಕೂರಿಸ್ಬಿಡ್ತು, ಆ ಥರ ಇತ್ತು.
Yes yes, ಹೌದು, ನನಗೂ ಹಂಗೆ ಅನಿಸ್ತು. ಲಾಸ್ಟೆಲ್ಲ ಸೈಲೆಂಟೇ ಆಗ್ಬಿಟ್ಟಿದ್ರಲ್ಲ ಆ ಥರ.
ಹ್ಞೂ.
ಓಕೆ, ಸೊ ಯಾರಿನ್ನೂ ಭೀಮಾ ಮೂವಿ ನೋಡಿಲ್ಲ, ಹೋಗಿ ನೋಡ್ಕೊಂಬನ್ನಿ, ಚೆನ್ನಾಗಿದೆ, ಹೋಗಿ ಥಿಯೇಟ್ರಲ್ಲೇ ನೋಡಿ. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್, ಪೀಸನ್ನು.